ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ brahmini anjali. ಬನ್ನಿ brahmini anjali ಚಾನೆಲ್ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಗೋಚಾರ ಫಲದಲ್ಲಿ ಧನುಸು ರಾಶಿಗೆ ಯಾವೆಲ್ಲ ಫಲಗಳನ್ನ ಕೊಡ್ತಾ ಹೋಗುತ್ತೆ ನೋಡ್ತಾ ಹೋಗೋಣ. ರಾಶಿಗಳ ಸಂಚಾರದಲ್ಲಿ ಒಬ್ಬೊಬ್ಬ ಮನುಷ್ಯನ ರಾಶಿ ಏನಿರುತ್ತೋ ಅವನ ಮೇಲೆ ತುಂಬಾ ದುಷ್ಪರಿಣಾಮಗಳು ಮತ್ತೆ ಅದೇ ರೀತಿ ಒಳ್ಳೆಯ ಪರಿಣಾಮಗಳು ಬೀರುವಂತಹ ಒಂದು ಟೈಮ್ ಇರುತ್ತೆ. ಯಾಕೆಂದ್ರೆ ಒಂದೊಂದು ರಾಶಿಯ ಮೇಲೆ ಸಂಚಾರ ಮಾಡುವಂತಹ ಗ್ರಹಗಳು ತನ್ನದೇ ಆದ ಒಂದು ಪ್ರಭಾವನ ಬೀರ್ತಾ ಹೋಗುತ್ತೆ, ತನ್ನದೇ ಆದಂತಹ ಛಾಪುನ ಮೂಡಿಸ್ತಾ ಹೋಗುತ್ತೆ. ನೋಡಿ, ರಾಹುವಿನ ಒಂದು ಗ್ರಹಗತಿ ಏನಿದೆ, ಯಾಕೆಂದ್ರೆ ಧನುಸ್ಸು ರಾಶಿಗೆ ರಾಹು ಮೂರನೇ ಮನೆಗೆ ಬರ್ತಾ ಇರೋದ್ರಿಂದ ತೃತೀಯ ಭಾವ ಚತುರ್ಥ ಸುಖಸ್ಥಾನದಿಂದ ಮೂರನೇ ಮನೆಗೆ ಮಾತೃ ಕುಟುಂಬಕ್ಕೆ ಬರ್ತಾ ಇದ್ದಾನೆ. ಆ ಒಂದು ಪರಾಕ್ರಮ ಸ್ಥಾನಕ್ಕೆ ರಾಹು ಬರ್ತಾ ಇದ್ದಾನೆ. ಈಗ ಸಪ್ತಮಕ್ಕೆ ಗುರು ಬರ್ತಾ ಇದ್ದಾನೆ. ನಿಮ್ಮ ಒಂದು ಜಯಕ್ಕೆ ಒಂದು ಸಿದ್ಧತೆ ಅನ್ಕೊಳ್ಳಿ. ಯಾಕೆ ಅಂತಂದ್ರೆ ಮೂರನೇ ಮನೆ ರಾಹು ಏನ್ ಕೊಡ್ತಾನೆ, ಮಾಡ್ತೀನಿ, ಮಾಡೇ ಮಾಡ್ತೀನಿ, ಕೆಲ್ಸ ಹಿಡಿದ ಮೇಲೆ ಖಂಡಿತ ಪರಿಪೂರ್ಣ ಮಾಡ್ತೀನಿ, ಯಾವ್ದ್ರಲ್ಲಾರು ನನ್ನ ಒಂದು ಫೋಕಸ್ನ ಇನ್ನಷ್ಟು ಎಸ್ಟಾಬ್ಲಿಷ್ ಮಾಡ್ಕೊಳ್ತೀನಿ ಅನ್ನೋ ಕಾರಣಕ್ಕೆ ಧನುಸು ರಾಶಿಯವರು ಸ್ವಲ್ಪ ಮುನ್ನುಗ್ತಾ ಹೋಗ್ತಾರೆ ಈ ಒಂದು ರಾಹುವಿನ ಬದಲಾವಣೆಯಿಂದ. ಅದೇ ರೀತಿ ಹತ್ತನೇ ಮನೆಯ ಆ ಕೇ ಒಂಬತ್ತನೇ ಮನೆ ಕೇತು ಏನ್ ಮಾಡ್ತಾನೆ, ಮೂರನೇ ಮನೆಗೆ ರಾಹು ಬಂದ್ಮೇಲೆ ಒಂಬತ್ತನೇ ಮನೆಗೆ ಕೇತು ಬರ್ತಾನಲ್ವಾ, ಹತ್ತನೇ ಮನೆಯಿಂದ ಒಂಬತ್ತನೇ ಮನೆಗೆ ಹೋಗುವಂತ ಕೇತು ಭಾಗ್ಯದ ಒಂದು ಬಾಗಿಲಿಗೆ ಕೇತು ಕತ್ರಿನ ಹಾಕ್ತಾ ಇರ್ತಾನೆ. ಅದು ಎಲ್ಲೋ ಒಂದ್ ಕಡೆ ಬರುವಂತಹ ಅದೃಷ್ಟಗಳಿಗೆ ಕತ್ರಿನ ಕೊಡ್ತಾ ಇರ್ಬೋದು, ಅಥವಾ ಅದ್ರ ಜೊತೆಗೆ ಅವನು ಸ್ವಲ್ಪ ಆ ಎಲ್ಲೋ ಒಂದ್ ಕಡೆ ನಿಮ್ಮನ್ನ ಸ್ಟ್ರಕ್ ಮಾಡುವಂಥದ್ದು, ಒಂದು ಕಡೆ ಸಿಕ್ಸುವಂತಹ ಕೆಲಸ, ಏನಾದ್ರು ಒಂದು ಕೆಲಸ ಕಾರ್ಯಗಳಲ್ಲಿ ಅಡೆತಡೆಗಳನ್ನ ಉಂಟು ಮಾಡುವಂತ ಕೆಲಸ ಮಾಡೋದ್ರಿಂದ ಸ್ವಲ್ಪ ಒಂಬತ್ತನೇ ಮನೆ ಕೇತು ನಿಮ್ಗೆ ತೊಂದರೆಗಳನ್ನ ಕೊಡ್ಬೋದು. ಅಥವಾ ಕೇತು ದಿಢೀರಂತ ಪ್ರಯಾಣಗಳನ್ನ ಅಂದ್ರೆ ವಿದೇಶ ಪ್ರಯಾಣಗಳನ್ನ ನಿಮ್ಗೆ ಕೊಡ್ತಾನೂ ಕೂಡ ಹೋಗ್ಬೋದು. ಯಾಕೆಂದ್ರೆ ಕೇತು ಒಳ್ಳೇದೇನ್ ಮಾಡ್ತಾನೋ ಕೆಟ್ಟದ್ದು ಕೂಡ ಅಷ್ಟೇ ಮಾಡ್ತಾನೆ, ಕೆಟ್ಟದ್ದು ಎಷ್ಟು ಮಾಡ್ತಾನೋ ಒಳ್ಳೇದು ಕೂಡ ಅಷ್ಟೇ ಮಾಡ್ತಾ ಹೋಗ್ತಾನೆ. ನೋಡಿ, ಮೂರನೇ ಮನೆ ರಾಹು ಹೇಳ್ದ ನಿಮ್ಗೆ ಏನೆಲ್ಲ ಮಾಡೇ ಮಾಡ್ತೀನಿ, ಈ ವರ್ಷ ನನ್ನ ಕೆಲಸ ಸಾಧನೆ ಮಾಡೇ ಮಾಡ್ತೀನಿ, ಮುನ್ನುಗ್ಗುತ್ತೀನಿ ಅನ್ನೋರೆಲ್ಲ ಧನುಸು ರಾಶಿ ವರ್ಷ ಮುನ್ನುಗ್ತಾರೆ. ಜೊತೆಗೆ ಏಳನೇ ಮನೆ ಗುರು ಕೂಡ ನೇರವಾಗಿ ಲಗ್ನವನ್ನ ರಾಶಿಯನ್ನ ನೋಡೋದ್ರಿಂದ ಕೂಡ ಗುರುವಿನ ಅನುಗ್ರಹ ನಿಮ್ಮ ಮೇಲಿದೆ. ಯಾವಾಗ ಗುರುವಿನ ದೃಷ್ಟಿ ನಿಮ್ಮ ರಾಶಿಯ ಮೇಲೆ ಬೀಳುತ್ತೆ, ನಿಮ್ಗೆ ಏನೇ ದೋಷಗಳಿರ್ಲಿ ಅದು ಪರಿ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಯಾಕಂದ್ರೆ ಗುರುವಿನ ಗುಲಾಮನಾಗ ತನಕ ಸಿಗದಯ್ಯ ಮುಕ್ತಿ ಅಂತ ಹೇಳ್ತಾರೆ. ನಾವು ಹಾಗಾಗಿ ಗುರುವಿನ ಗುಲಾಮನಾಗುವಂತಹ ಒಂದು ಟೈಮು, ನಾವು ಎಷ್ಟು ಶಿರಬಾಗಿ ಗುರುಗಳಿಗೆ ನಮಸ್ ನಮಸ್ಕರಿಸ್ತೀವೋ, ಎಷ್ಟು ಗುರುಗಳಿಗೆ ನಾವು ವಿಧೇಯರಾಗಿ ನಡೆ ನಡೆದುಕೊಳ್ತೀವೋ ಆ ಮಟ್ಟಿಗೆ ಗುರುಗಳ ಆಶೀರ್ವಾದ ನಮಗೆ ಸಿಗ್ತಾ ಹೋಗುತ್ತೆ. ನೋಡಿ, ಎಲ್ಲಿ ಗುರುಗಳ ಶಾಪ ನಮ್ಮ ಮೇಲೆ ಇರ್ತದೋ ಅಲ್ಲಿಯವರೆಗೂ ನಮಗೆ ಏಳಿಗೆ ಆಗಲ್ಲ. ಸುಖ ಸುಮ್ನೆ ನಮ್ಮನ್ನ ಕೆಟ್ಟದ್ ಮಾಡೋರ್ಗೆಲ್ಲ ಈ ವರ್ಷ ಖಂಡಿತ ಧನುಸು ರಾಶಿಯವರಿಗೆ ಉತ್ತರ ಕೊಟ್ಟೆ ಕೊಡ್ತೀರಾ. ಯಾಕೆಂದ್ರೆ ಗುರುವಿನ ದೃಷ್ಟಿ ನಿಮ್ಮ ಮೇಲಿದೆ, ಮಾಡುವಂತಹ ಜಯಿಸುವಂತಹ ಶಕ್ತಿ ನಿಮಗೆ ಬರೋದ್ರಿಂದ ಧನುಸು ರಾಶಿಯವರು ಈ ವರ್ಷ ಆರಾಮಾಗಿ ಕೂಡ ಇರ್ಬೋದು.
ಒಂಬತ್ತನೇ ಮನೆ ಕೇತು ಇಲ್ಲದೆ ಸ್ವಲ್ಪ ತಂದೆಯ ಮನೆಯ ಆರೋಗ್ಯದಲ್ಲಿ ವ್ಯತ್ಯಾಸ ಆಗುವಂಥದ್ದು, ಅಥವಾ ಯಾವ್ದಾರ ಕೆಲಸ ಕಾರ್ಯಗಳು ಅಡೆತಡೆಗಳು ಉಂಟಾಗೋದು, ಅಥವಾ ತಂದೆಯ ಮನೆಯಿಂದ ಯಾವ್ದಾರ ಆಪಾದನೆಗಳು ನಿಮ್ಮ ಮೇಲೆ ಬರುವಂಥದ್ದು, ಅಥವಾ ತಂದೆಗೆ ಯಾವ್ದಾರ ಸರ್ಜಿಕಲ್ ಆಪರೇಷನ್ಗಳು ಆಗುವಂಥದ್ದು, ಅಥವಾ ಐಸಿಯು ಅಡ್ಮಿಟ್ ಆಗುವಂಥದ್ದೆಲ್ಲ ಆಗೋದ್ರಿಂದ ತಂದೆಯ ಆರೋಗ್ಯದ ಕಡೆ ಗಮನ ಕೊಡಿ. ಇದಕ್ಕೊಂದು ಚಿಕ್ಕ ಪರಿಹಾರ ಏನ್ ಮಾಡ್ಕೊಳ್ತೀರಾ ಅಂತ ಅಂದ್ರೆ, ಕೇತು ಒಂಬತ್ತರಲ್ಲಿರೋದ್ರಿಂದ ಸ್ವಲ್ಪ ನಿಮ್ ಕೈಯಲ್ಲಿ ಸಾಧ್ಯತೆ ಆಗುತ್ತೆ ಅನ್ನೋದಾದ್ರೆ ವೇಲಂಗಣಿ ಚರ್ಚಿಗೆ ಹೋಗಿ ಬನ್ನಿ. ಯಾಕಂದ್ರೆ ಕೇತು ಅಧಿಪತಿ. ತುಂಬಾ ಜನ ವೇಲಂಗಣಿ ಚರ್ಚಿಗೆ ಹೋಗೋದ್ರಿಂದ ಪರಿಹಾರವನ್ನ ಮಾಡ್ಕೊಂಡಿದ್ದಾರೆ, ಒಳ್ಳೆ ರಿಸಲ್ಟ್ ಕೂಡ ನೋಡಿದ್ದಾರೆ. ಅಲ್ಲಿ ಹೋಗಿ ಕ್ಯಾಂಡಲ್ ಹಚ್ಚಿ ಬನ್ನಿ, ಪ್ರಾರ್ಥನೆ ಮಾಡಿ ಬನ್ನಿ. ಇಲ್ಲ ನಾನು ದೂರ ಹೋಗಕ್ಕಾಗಲ್ಲಪ್ಪ ಅಂತಂದ್ರೆ ನಿಮ್ಮ ಮನೆಯ ಚರ್ಚ್ಗಳಲ್ಲೇ ಹೋಗಿ ಯೇಸು ಸ್ವಾಮಿನ ಪ್ರಾರ್ಥನೆ ಮಾಡ್ತಾ ಬನ್ನಿ. ನೋಡಿ, ನಾಮ ಹಲವು ಧರ್ಮ ಒಂದೇ, ಧರ್ಮದಲ್ಲಿ ನಾವು ವಿಭಿನ್ನತೆಗಳನ್ನ ನೋಡ್ಬೋದು. ನಾಮ ಹಲವು ಆದ್ರಂತಾನೆ ದೇವ್ರು ಒಬ್ನೇ ಅಲ್ವಾ. ಸೊ ನಾವು ಧರ್ಮ ಧರ್ಮ ಅಂತ ಹೇಳಿ ಕಿತ್ತಾಡೋ ಬದಲು ನಾವೆಲ್ಲ ಒಂದೇ, ನಾವೆಲ್ಲ ಭಾರತೀಯರಂತ ಬದುಕೋಣ. ಇಲ್ಲಿ ಯಾವ ಧರ್ಮಗಳು ಇಲ್ಲ, ಇರೋದು ಎರಡೇ ಜಾತಿ, ಒಂದು ಗಂಡು ಮತ್ತೆ ಹೆಣ್ಣು. ನಾವು ಸುಮ್ನೆ ಅಂತಿರ್ತೀವಿ ಅಷ್ಟೇ ಆ ಜಾತಿ ಈ ಜಾತಿ ಅಂತ ಹೇಳಿ. ಇಲ್ಲಿ ಜಾತಿ ಪ್ರಭೇದಗಳಿಲ್ಲ. ಎಲ್ರಿಗೂ ನೀರ್ ಹರಿತಾಳೆ, ಎಲ್ರೂ ನೀರ್ ಕುಡಿತೀವಿ. ಅವಳು ಯಾವತ್ತಿಗೂ ತಾಯಿ ಈ ನೀರು ಅವನಿಗೆ, ಈ ನೀರು ಅವಳಿಗೆ, ಇದು ಗಂಡು ಅಥವಾ ಹೆಣ್ಣಿಗೆ, ಅಥವಾ ಆ ಜಾತಿಗೆ ನೀರು ಈ ಜಾತಿಗೆ ನೀರು ಅಂತ ಅವಳಲ್ಲೇ ಒಂದು ಭೇದ ಭಾವಗಳಿಲ್ಲದೆ ಅಷ್ಟ್ರ ಮಟ್ಟಿಗೆ ನಮಗೆ ಆ ಜೀವಕ್ಕೆ ಜೀವನ ನಿಧಿಯಾಗಿರುವಂತಹ ನದಿನ ಹರಿಸ್ತಾಳೆ ಅಂತ ಅಂದ್ರೆ ನಾವೆಲ್ಲ ಮನುಷ್ಯರು ಆ ಒಂದು ಭಾವನೆಗಳಲ್ಲೇ ಬದುಕ್ಬೇಕು. ಜೊತೆಗೆ ಆ ಬೀಸುವಂತಹ ಗಾಳಿ ಈ ಜಾತಿ ಆ ಜಾತಿ ಅಂತ ಬೀಸೋದಿಲ್ಲ, ಎಲ್ರಿಗೂ ಒಂದೇ ಅಲ್ವಾ. ನಾವು ತಗೊಳ್ಳುವಂತಹ ಆಕ್ಸಿಜನ್ ಭೇದ ಭಾವ ಇಲ್ಲದೆ ನಮ್ಗೆಲ್ಲ ಬಂದ್ ಸೇರುತ್ತೆ. ನಾವ್ ಏನೇ ಒಂದು ಮಾಡಿದ್ರು ಕೂಡ ಕೆಲಸ ಕಾರ್ಯಗಳಲ್ಲಿ ನಾವ್ ಒಗ್ಗಟ್ಟಲ್ಲಿ ಇದ್ರೆ ಏಕ್ ನಮ್ಮೆಲ್ಲ ನಾವೆಲ್ಲರೂ ಒಂದೇ. ಯಾಕೆಂದ್ರೆ ನಾವು ವಿಭಿನ್ನ ಅಂದ್ರೆ ಭಿನ್ನ ಭಿನ್ನವಾಗಿ ಆದಷ್ಟು ಭಿನ್ನ ಭಿನ್ನ ಅಭಿಪ್ರಾಯಗಳು ಬರ್ತಾ ಹೋಗುತ್ತೆ, ಬೇರೆ ಬೇರೆ ಆದಷ್ಟು ಬೇರೆ ಬೇರೆ ಪ್ರಭೇದಗಳಾಗ್ತಾ ಇರುತ್ತೆ. ನಾವೆಲ್ಲರೂ ಒಂದೇ ಅಂತ ಬದುಕೋಣ. ಯಾಕೆಂದ್ರೆ ಒಗ್ಗಟ್ಟಿನಲ್ಲಿ ಶಕ್ತಿ ಇದೆ ಅಂತ ನಿಮ್ಗೆ ಗೊತ್ತಿದೆ. ನಾವೆಲ್ಲರೂ ಒಂದೇ ಅನ್ನೋ ತರ ಬದುಕಿದ್ರೆ ಲೈಫು ತುಂಬಾ ಚೆನ್ನಾಗಿರುತ್ತೆ. ಯಾರು ಯಾರು ಹೆಚ್ಚಲ್ಲ, ಲೈಫಲ್ಲಿ ನಾವೆಲ್ಲ ಬಿಟ್ಟೋಗೋದೇ ಇಲ್ಲೇನೆ, ಕೊಂಡ್ಕೊಂಡು ಹೋಗೋದು ಏನೂ ಇಲ್ಲ ವೀಕ್ಷಕರೇ. ಹಾಗಾಗಿ ಮೂರನೇ ಮನೆಯ ರಾಹು ನಿಮ್ಮನ್ನ ಸಕಲ ಸೌಭಾಗ್ಯಗಳನ್ನು ಕೊಡ್ತಾ ಹೋಗ್ತಾನೆ. ಒಂಬ ಅದ್ರ ಜೊತೆಗೆ ಏಳನೇ ಮನೆ ಗುರು. ಯಾರೆಲ್ಲ ಮದ್ವೆ ಆಗ್ಬೇಕು ಅಂತ ಅನ್ಕೊಂತಾರೆ ಈ ವರ್ಷ ಧನುಸು ರಾಶಿಯವರಿಗೆ ಮದ್ವೆಗಳಾಗುವಂಥದ್ದು, ವ್ಯವಹಾರದಲ್ಲಿ ಉನ್ನತವಾದ ಒಂದು ಕೆಲಸ ಕಾರ್ಯಗಳು ಆಗುವಂಥದ್ದು, ಯಶಸ್ಸನ್ನ ಕಾಣುವಂಥದ್ದು, ನಿಂತಿರುವಂತಹ ಯಾವುದೇ ವ್ಯವಹಾರಗಳು ಸ್ಟ್ರಕ್ ಆಗೋಗಿದೆಯಪ್ಪ ಅಂದ್ರೆ ಅದಕ್ಕೊಂದು ಕರೆಕ್ಟ್ ಚಾನಲ್ ಓಪನ್ ಮಾಡ್ಕೊಳ್ತೀರಾ ಧನುಸು ರಾಶಿಯವರು. ಹೊಸ ಹೊಸ ಒಂದು ಕೆಲಸ ಕಾರ್ಯಗಳಿಗೆ ಕೈ ಹಾಕ್ತಾ ಹೋಗ್ತೀರಾ, ಅಥವಾ ಯಾವ್ದಾರ ಹೊಸ ಬಿಸ್ನೆಸ್ಗಳನ್ನ ವ್ಯವಹಾರ ಶುರು ಮಾಡುವಂತ ಒಂದು ಟೈಮು. ಜೊತೆಗೆ ಮದುವೆ ಆಗಿಲ್ಲ ಅನ್ನೋರಿಗೆ ಕಣ್ಣು ಮುಚ್ಕೊಂಡು ಈ ವರ್ಷ ಮದುವೆ ಆಗುವಂತ ಯೋಗ, ಮನೆಯಲ್ಲೂ ಕೂಡ ಹೊಸ ಕಾರ್ಯಗಳನ್ನ ಮಾಡುವಂಥದ್ದು, ಧಾರ್ಮಿಕ ಕಾರ್ಯಗಳನ್ನ ಮಾಡುವಂಥದ್ದೆಲ್ಲ ಮಾಡ್ತಾ ಹೋಗ್ತೀರಿ, ಒಳ್ಳೇದಾಗ್ತಾ ಹೋಗುತ್ತೆ. ಧನುಸು ರಾಶಿಯವ್ರಿಗೂ ಕೂಡ ಈ ವರ್ಷ ಒಳ್ಳೆಯ ಫಲಗಳನ್ನ ನೋಡ್ಬೋದು. ಅದೇ ಎಲ್ಲ ಒಂದ್ ಕಡೆ ಚತುರ್ಥದಲ್ಲಿ ಶನಿ ಇರೋದ್ರಿಂದ ಸ್ವಲ್ಪ ತಾಯಿಯ ಆರೋಗ್ಯದಲ್ಲಿ ಗಮನ ಇರ್ಲಿ. ತಾಯಿ ದಿಢೀರಂತೆ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗುವಂಥದ್ದು, ಇಲ್ಲ ಒಂದು ಕಡೆ ಅಮ್ಮನ ಆರೋಗ್ಯ ವ್ಯತ್ಯಾಸ ಆದಾಗ ನಿಮ್ಗೂ ಕೂಡ ಮಾನಸಿಕ ಚಿಂತೆ ಶುರು ಆಗುತ್ತೆ. ಹಾಗಾಗಿ ಶನಿ ನಾಲ್ಕನೇ ಬಟ್ ನಾಲ್ಕನೇ ಮನೆ ಶನಿ ನಿಮ್ಗೆ ಖಂಡಿತ ಒಳ್ಳೆ ವೆಹಿಕಲ್ ಕೊಡ್ತಾನೆ. ಏನಾದ್ರು ನೀವು ಈ ವರ್ಷ ಹೊಸ ವೆಹಿಕಲ್ ತಗೋಬೇಕು ಅಂತ ಇದ್ರೆ ಈ ವರ್ಷ ಒಳ್ಳೆ ಯೋಗ ಅನ್ಕೊಳ್ಳಿ. ಅಂದ್ರೆ ಅನ್ಕೊಂಡಿದ್ದಕ್ಕಿಂತ ಸ್ವಲ್ಪ ಯಥೇಚ್ಛವಾದ ಒಂದು ಕಾಸ್ಟ್ಲಿ ವೆಹಿಕಲ್ನ ಪರ್ಚೇಸ್ ಮಾಡುವಂಥದ್ದು, ಅಥವಾ ಹೊಸ ವೆಹಿಕಲ್ನ ಪರ್ಚೇಸ್ ಮಾಡುವಂಥದ್ದು, ಅಥವಾ ನಿಮ್ಮ ಮನೆಗೆ ಒಂದು ಹೊಸ ವಾಹನ ಖರೀದಿ ಮಾಡಿ ನಿಮ್ಮ ಮನೆಗೆ ತಗೊಳ್ಳುವಂತಹ ಒಂದು ಯೋಗ ಧನುಸು ರಾಶಿಯವರಿಗಿರೋದ್ರಿಂದ ಚತುರ್ಥದ ಶನಿ ಒಳ್ಳೆಯ ವೆಹಿಕಲ್ ಕೂಡ ಕೊಡ್ತಾನೆ. ಆದ್ರೆ ತಾಯಿ ಆರೋಗ್ಯದಲ್ಲಿ ಗಮನವಿರಲಿ. ಒಂಬತ್ತನೇ ಮನೆ ಕೇತು ಇಲ್ಲದೆ ಸ್ವಲ್ಪ ಎಲ್ಲ ಒಂದ್ ಕಡೆ ಆ ತಂದೆ ಮನೆ ಆರೋಗ್ಯ ತೊಂದರೆ ಕೊಡೋದು, ಭಾಗ್ಯಕ್ಕೆ ಎಲ್ಲೋ ಕುತ್ಕೊಡೋ ಅಂತ ಮಾಡೋದ್ರಿಂದ ಸ್ವಲ್ಪ ಚರ್ಚ್ಗಳಿಗೆ ಹೋಗುವಂಥದ್ದು, ಪ್ರಾರ್ಥನೆ ಮಾಡುವಂಥದ್ದು, ನಿಮ್ ಕೈಯಲ್ಲಾಗದ ಬಡ ಬಡ ಮಕ್ಕಳುಗಳಿಗೆ ಸಹಾಯ ಮಾಡುವಂಥದ್ದು, ಬಡವ್ರಿಗೆ ಯಾರಿಗೆ ಏನಾಗಿರ್ಲಿ ತಿನ್ನೋದಕ್ಕೊಂದಿಷ್ಟು ಸಹಾಯ ಮಾಡಿ, ಪಶು ಪಕ್ಷಿಗಳಿಗೆ ನಿಮ್ ಕೈಯಲ್ಲಾದ ಒಂದು ಆಹಾರವನ್ನ ಕೊಡ್ತಾ ಬನ್ನಿ, ಖಂಡಿತ ಒಳ್ಳೇದಾಗುತ್ತೆ ವೀಕ್ಷಕರೇ. ಕೇತು ಒಂಬತ್ತರಲ್ಲಿರೋದ್ರಿಂದ ನೀವು ಇದು ಗಣಪತಿಗೂ ಕೂಡ ದೀಪ ಹಚ್ ಬೆಲ್ಲದ ದೀಪ ಹಚ್ಚೋದು, ಯಾಕಂದ್ರೆ ವಿಘ್ನ ನಿವಾರಕ ಯಾವ್ದೆಲ್ಲ ಪ್ರಾಣಿಗಳ ಮುಖವನ್ನ ಹೊಂದಿರುವಂಥದ್ದು ಕೇತು ಆಗಿರೋದ್ರಿಂದ ವಿಘ್ನ ವಿನಾಯಕನಿಗೆ ಒಂದು ತುಪ್ಪದ ದೀಪವನ್ನು ಹಚ್ಚುತ್ತಾ ಬನ್ನಿ, ಖಂಡಿತ ಒಳ್ಳೇದಾಗತ್ತೆ. ಒಳ್ಳೇದಾಗಲಿ ವೀಕ್ಷಕರೇ.